ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಣ ಕೈಯಲ್ಲಿ ನಿಲ್ತಾ ಇಲ್ವಾ? ಹಾಗಾದ್ರೆ ಮೊದಲು ಈ ಐದು ಸ್ಥಳಗಳಿಗೆ ಹೋಗೋದನ್ನ ನಿಲ್ಲಿಸಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ? ಒಳ್ಳೆ ಲಾಭ ಇದ್ರೂ ಕೈಯಲ್ಲಿ ದುಡ್ಡಿಲ್ವಾ? ಒಳ್ಳೆ ಕಂಪನಿಲಿ ಕೆಲಸ ಮಾಡ್ತಾ ಇದ್ದೀರಾ? ಲಕ್ಷ ಲಕ್ಷ ಸಂಬಳ ಕೈಗೆ ಸಿಗ್ತಿದೆ, ಆದ್ರೂ ತಿಂಗಳ ಕೊನೆ ಬಂದ್ರೆ ಸಾಕು ದುಡ್ಡಿಗೆ ಗೋಳಾಟ, ಕೊನೆಗೆ ಸಾಲವೇ ಗತಿ. ಇಂಥ ಚಿಂತೆ ಅದೆಷ್ಟೋ ಜನರಿಗೆ ಕಾಡ್ತಾ ಇರುತ್ತೆ. ಇತ್ತೀಚೆಗೆ ಜನರ ಲೈಫ್ ಸ್ಟೈಲ್ ನೋಡ್ತಾ ಇದ್ರೆ ಸಾವಿರ ರೂಪಾಯಿ ದುಡಿಯೋನ್ಗೂ ದುಡ್ಡಿನ ಚಿಂತೆ, ಲಕ್ಷ ದುಡಿಯೋನ್ಗೂ ದುಡ್ಡಿನ ಚಿಂತೆ ತಪ್ಪಿದ್ದಲ್ಲ. ಈ ಝಣಜಣ ಕಾಂಚಾಣದ ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆ ಪರಿಹಾರಗಳನ್ನ ನಾವು ಈ ಹಿಂದೆನೆ ನಿಮಗೆ ಅನೇಕ ಬಾರಿ ತಿಳಿಸ್ಕೊಟ್ಟಿದ್ದೀವಿ. ಆದ್ರಿಂದ ಅನೇಕರು ಹಣಕಾಸಿನ ಸಮಸ್ಯೆಯಿಂದ ಮುಕ್ತಿಯನ್ನ ಪಡೆದಿದ್ದಾರೆ. ಆದ್ರೆ ಈ ವಿಡಿಯೋದಲ್ಲಿ ಅಂತಹ ಪರಿಹಾರಗಳನ್ನ ಹೇಳ್ತಾ ಇಲ್ಲ. ಬದಲಾಗಿ ನಿಮ್ಮಿಂದ ಯಾಕೆ ಹಣ ಉಳಿತಾಯ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಅದಕ್ಕೆ ಆಚಾರ್ಯ ಚಾಣಕ್ಯರು ಏನ್ ಹೇಳಿದ್ದಾರೆ ಹಾಗೂ ಪರಿಹಾರದ ರೂಪದಲ್ಲಿ ಅವ್ರು ಹೇಳಿರುವಂತಹ ಕಿವಿಮಾತು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಚಾಣಕ್ಯರು ದುಡ್ಡು ಉಳಿಬೇಕು ಅಂತಂದ್ರೆ ಈ ಐದು ಸ್ಥಳಗಳಿಗೆ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ ಅಂತಾನೂ ಹೇಳಿದ್ದಾರೆ. ಆ ಸ್ಥಳಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಈಗ ನೀವು ಮೊದಲಿಗೆ ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ ಕೊನೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಬೇಕು. ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋ ತುಂಬಾ ಇಂಪಾರ್ಟೆಂಟ್ ವಿಚಾರಗಳಿವೆ. ಮನುಷ್ಯನಿಗೆ ಅತಿ ಆಸೆ ಅಂತ ಇರೋದು ಈ ನಾಲ್ಕು ವಿಷಯದಲ್ಲಿ: ಹಣ, ಆಯಸ್ಸು, ಊಟ, ಕಾಮ. ಇದು ಎಷ್ಟಿದ್ರೂ ಕಡಿಮೆನೆ. ಮತ್ತೆ ಬೇಕು ಮತ್ತೆ ಬೇಕು ಅನ್ನೋ ಹಪಹಪಿ, ಹಾಗೇನೆ ಹಸಿವು ಕೂಡ ಇರುತ್ತೆ. ಬೇಕಿದ್ರೆ ನೀವೇ ನೋಡಿ, ವಯಸ್ಸು ಎಷ್ಟೇ ಆದ್ರೂ ಇನ್ನೂ ಬದುಕಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಊಟದ ವಿಚಾರದಲ್ಲೂ ಅಷ್ಟೇ, ಎಷ್ಟೇ ರುಚಿಕರ ಊಟ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿದ್ರೂ ಇನ್ನೂ ಏನಾದ್ರೂ ತಿನ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಹಾಗೇನೆ ಕಾಮದ ವಿಚಾರ ಕೂಡ. ಮನೇಲಿ ಎಷ್ಟೇ ಸುಂದರವಾದ ಪತ್ನಿ ಇದ್ರೂ, ಪತಿ ಎಷ್ಟೇ ಪ್ರಾಮಾಣಿಕ ಆಗಿದ್ರೂ ಇನ್ನೊಬ್ರೆಡೆಗೆ ಆಕರ್ಷಣೆ ಆಗೇ ಆಗ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಹಣದ ವಿಚಾರಕ್ಕೆ ಬಂದ್ರೆ ಎಷ್ಟೇ ಇದ್ರೂ ಕೂಡ ಇನ್ನೊಂದಿಷ್ಟು ಬೇಕು ಮತ್ತೊಂದಿಷ್ಟು ಬೇಕು ಅನ್ನೋ ಅತಿ ಆಸೆ. ಹಾಗಂತ ಐಷಾರಾಮಿ ಜೀವನ ಬೇಕು ಅಂತ ಮಾತ್ರ ಅನ್ಕೋಬೇಡಿ. ಚಿಕ್ಕ ಪುಟ್ಟ ಖರ್ಚಿಗೂ ದುಡ್ಡು ಕೈಯಲ್ಲಿರ್ಬೇಕು ಅನ್ನೋದೇ ಎಲ್ರ ಆಸೆ.
ಬೇರೆಯವ್ರ ಮುಂದೆ ಕೈ ಚಾಚೋದಕ್ಕಿಂತ ಮೊದಲೇ ಸ್ವಲ್ಪ ದುಡ್ಡನ್ನ ಉಳಿಸ್ಕೊಳ್ಳೋದು ಎಷ್ಟೋ ವಾಸಿ ಅಲ್ವಾ? ಆದ್ರೆ ಕೆಲವರ ದುರಾದೃಷ್ಟ ನೋಡಿ, ಎಷ್ಟೇ ದುಡ್ಡು ಉಳಿಯೋದಕ್ಕೆ ನೋಡಿದ್ರೂ ದುಡ್ಡು ಉಳಿತಾಯ ಆಗೋದೇ ಇಲ್ಲ. ಬದಲಾಗಿ ಇನ್ನಷ್ಟು ಹೆಚ್ಚು ಖರ್ಚಾಗ್ತಾ ಹೋಗ್ತಿರತ್ತೆ. ಈ ಸಮಸ್ಯೆಗೆ ಅದೆಷ್ಟೋ ಜನರ ಬದುಕು ನರಕ ಆಗೋಗಿದೆ. ನೀವು ಕೂಡ ಹಣ ಉಳಿಸೋದಕ್ಕೆ ಕಷ್ಟಪಡ್ತಾ ಇದ್ದೀರಾ? ಹಾಗಾದ್ರೆ ಗುರು ಚಾಣಕ್ಯರು ಹೇಳಿರೋ ಈ ಉಪಾಯವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಸಾಕು. ಉಪಾರ್ಜಿತ ವಿತ್ತಾನಂ ತ್ಯಾಗ ಏವ ಹಿ ರಕ್ಷಣಂ ತಡಾಗೋದರ ಸಂಸ್ಥಾನಾಂ ಪರಿವಾಹ ಇವಾಂಭಸಾಂ. ಇದು ಚಾಣಕ್ಯರು ಬರೆದ ನೀತಿಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿರೋ ಶ್ಲೋಕ. ಈ ಶ್ಲೋಕದ ಮೂಲಕ ಹಣವನ್ನ ಹೇಗೆ ಉಳಿಸ್ಬೇಕು, ಹೇಗೆ ಸಂಗ್ರಹಿಸಬೇಕು ಅನ್ನೋದನ್ನ ಈ ಶ್ಲೋಕದ ಮೂಲಕ ಅರ್ಥವಾಗಿ ಹೇಳಿದ್ದಾರೆ. ಅಷ್ಟಕ್ಕೂ ಈ ಶ್ಲೋಕದ ಮೂಲಕ ಆಚಾರ್ಯರು ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅಂತ ಹೇಳಿದ್ದಾರೆ. ಗಳಿಸಿದ ಹಣವನ್ನ ಸತ್ಕಾರ್ಯಕ್ಕೆ ಉಪಯೋಗಿಸಿದ್ರೆ ಅದು ರಕ್ಷಣೆ ಆಗೇ ಆಗುತ್ತೆ. ಹರಿವ ನೀರು ಹೊರಹೋಗುವ ನೀರಿನಿಂದ ಕೆರೆ ನೀರು ಸ್ವಚ್ಛವಾಗೋದು ಅಲ್ಲದೆ ಇನ್ನಷ್ಟು ಸ್ವಚ್ಛ ನೀರು ಶೇಖರಣೆಯಾಗುತ್ತೆ. ಅದೇ ರೀತಿ ನಿಮ್ಮ ಹಣವನ್ನ ಒಳ್ಳೆಯ ಕೆಲಸಗಳಿಗೆ ಖರ್ಚು ಮಾಡಿ. ಆಗ lakshmi ಪ್ರಸನ್ನಳಾಗಿ ನಿಮ್ಮ ಮೇಲೆ ಇನ್ನಷ್ಟು ಕೃಪೆಯನ್ನ ತೋರಿಸ್ತಾಳೆ. ಆದ್ರೆ ಗಳಿಸಿದ ಹಣ ಕೈಯಲ್ಲಿ ಉಳಿತಾನೇ ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಾ? ಅದಕ್ಕೆ ಆಚಾರ್ಯರು ಹೇಳಿರೋ ಮೊದಲ ಕಿವಿಮಾತು ಏನು ಅಂತಂದ್ರೆ, ಮನೆಗೆ ಹಾಗೂ ನಿಮಗೆ ಅಗತ್ಯವಾಗಿರುವಷ್ಟು ವಸ್ತುಗಳನ್ನ ಮಾತ್ರ ಖರೀದಿ ಮಾಡಿ. ಒಂದು ಮೊಬೈಲ್ ಕೈಯಲ್ಲಿದ್ರೂ ಇನ್ನೊಂದು ಮೊಬೈಲನ್ನ ಕೊಂಡ್ಕೊಳ್ತಾರೆ. ಮನೆ ತುಂಬಾ ಚಪ್ಪಲಿ, ಶೂಗಳನ್ನ ಖರೀದಿ ಮಾಡಿ ಇಟ್ಟಿರ್ತಾರೆ. ರೂಮಿಗೊಂದು ಟಿವಿ, ಇನ್ನು ಬಟ್ಟೆಗಳ ಬಗ್ಗೆ ಹೇಳ್ದಿರೋದೇ ಒಳ್ಳೇದು. ದುಡ್ಡಿದೆ ಅಂತ ಖರ್ಚು ಮಾಡ್ತಾನೆ ಇರ್ತಾರೆ. ಅದು ಶೋಕಿ ಅನ್ಬೇಕೋ ಅಥವಾ ಹುಚ್ಚಂತ ಹೇಳ್ಬೇಕೋ ಒಂದು ಗೊತ್ತಾಗಲ್ಲ. ಕೆಲವರಂತೂ ಸಾಲ ಮಾಡಿ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾ ಇರ್ತಾರೆ. ಇಂಥ ಅಭ್ಯಾಸ ಇರುವಾಗ ಕೈಯಲ್ಲಿ ದುಡ್ಡಾದ್ರೆ ಹೇಗುಳಿಯುತ್ತೆ ಅಲ್ವಾ? ಅದಕ್ಕೆ ಚಾಣಕ್ಯರು ಅನಗತ್ಯ ಖರ್ಚಿಗೆ ಮೊದಲು ಬ್ರೇಕ್ ಹಾಕಿ ಅಂತ ಹೇಳಿದ್ದಾರೆ. ಗುರು ಚಾಣಕ್ಯರು ಹೇಳಿರುವ ಎರಡನೇ ಕಿವಿಮಾತು ಏನು ಅಂತಂದ್ರೆ, ಕೈಯಲ್ಲಿ ದುಡ್ಡಿದೆ ಅಂದಾಕ್ಷಣ ಅದನ್ನ ದುರುಪಯೋಗ ಮಾಡಬೇಡಿ. ಕೈಯಲ್ಲಿ ಸ್ವಲ್ಪ ದುಡ್ಡಿದೆ, ಅದನ್ನ ಡಬಲ್ ಮಾಡ್ಬಿಡ್ಬೇಕು ಅಂತ ಜೂಜಾಡೋ ಜನರಿದ್ದಾರೆ. ಅಂಥವರಿಂದ ನೀವು ದೂರ ಇದ್ಬಿಡಿ. ಈ ಚಟ ಅಂಟಿಕೊಂಡ ತಕ್ಷಣ ಅಷ್ಟು ಸುಲಭವಾಗಿ ದೂರ ಹೋಗೋದಿಲ್ಲ. ಇದು ನಿಮ್ಮನ್ನ ಸಂಪೂರ್ಣ ನಾಶ ಮಾಡಿದ್ಮೇಲೆನೆ ದೂರ ಆಗತ್ತೆ. ಆದ್ದರಿಂದ ಜೂಜು ಹಾಗೂ ಜೂಜುಕೋರರ ಬಳಿಯೂ ಕೂಡ ಹೋಗ್ಲೇಬೇಡಿ. ಹಾಗೇನೇ ಮಾದಕ ಪದಾರ್ಥಗಳು, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ತಮ್ಮ ಬಳಿ ಇರುವಂತಹ ದುಡ್ಡನ್ನ ಉಪಯೋಗಿಸ್ಕೊಂಡ್ಬಿಡ್ತಾರೆ. ಇಂಥ ಅಭ್ಯಾಸಗಳು ಆ ವ್ಯಕ್ತಿಯನ್ನಷ್ಟೇ ಅಲ್ಲ, ಅವರ ಸಂಸಾರವನ್ನು ಕೂಡ ಸರ್ವನಾಶ ಮಾಡ್ಬಿಡತ್ತೆ. ಇದು ನೀವು ಕಷ್ಟಪಟ್ಟು ದುಡಿದ ಹಣ, ಅನಾವಶ್ಯಕವಾಗಿ ವ್ಯರ್ಥ ಮಾಡಬೇಡಿ. ಇನ್ನು ಚಾಣಕ್ಯರು ಹೇಳಿರುವಂತಹ ಮೂರನೇ ಕಿವಿಮಾತು ಏನು ಅಂತಂದ್ರೆ, ಹಣದ ಮಹತ್ವವನ್ನ ಅರ್ಥ ಮಾಡ್ಕೊಳ್ದೇ ಇರೋರ ಬಳಿ ಅಪ್ಪಿತಪ್ಪಿಯೂ ಹೋಗ್ಬಾರ್ದು.
ಅಂಥವರಿಗೆ ಹಣದ ಬೆಲೆ ಗೊತ್ತಿರೋದೇ ಇಲ್ಲ. ಹಾಗೇನೆ lakshmi ದೇವಿಗೂ ಅವರು ಬೆಲೆ ಕೊಡದೆ ಅವಮಾನ ಮಾಡ್ತಿರ್ತಾರೆ. ಇದರಿಂದ lakshmi ದೇವಿಗೆ ಅವಮಾನ ಆಗ್ತಾ ಇರುತ್ತೆ. ಇದರ ಪರಿಣಾಮ lakshmi ನಿಮ್ಮಿಂದ ಮುನಿಸ್ಕೊಳ್ತಾಳೆ. ಆಕೆಯ ಕೆಂಗಣ್ಣಿಗೆ ಗುರಿಯಾಗ್ಬೇಕಾಗತ್ತೆ. ಆಗ ನಿಮಗೆ ಬಡತನ ತಪ್ಪಿದ್ದಲ್ಲ. ಅಂಥವ್ರಿಂದ ದೂರ ಇದ್ಕೊಂಡು ನೀವು ದುಡಿದ ದುಡ್ಡಿಗೆ ಬೆಲೆ ಕೊಡಿ. ಆಗ ನೋಡಿ ಹೇಗೆ ದುಡ್ಡು ನಿಮ್ಮ ಕೈಯಲ್ಲಿ ಕೈಯಿಂದ ಜಾರಿ ಹೋಗದೆ ಹಾಗೇನೆ ಶಾಶ್ವತವಾಗಿ ಉಳಿದ್ಬಿಡತ್ತೆ ಅಂತ. ನೆಗೆಟಿವ್ ಆಗಿ ಯೋಚನೆ ಮಾಡೋರಿಂದ ದೂರ ಇದ್ಬಿಡಿ. ಈ ಮಾತನ್ನು ಕೂಡ ಚಾಣಕ್ಯರೇ ಹೇಳಿದ್ದು. ಕೆಲವರು ಯಾವಾಗ್ಲೂ ಮುಂದೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಏನೇನೋ ಯೋಚನೆ ಮಾಡ್ತಾ ಇರ್ತಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಏನೋ, ಆದ್ರೆ ಇಂದಿನ ದಿನವನ್ನ ವಿನಾಕಾರಣ ವ್ಯರ್ಥ ಮಾಡ್ಕೊಂಡ್ಬಿಡ್ತಾರೆ. ಇದರ ಪರಿಣಾಮ ನಿಮ್ಮ ಮೇಲೂ ಆಗುತ್ತೆ. ನೀವು ಧೈರ್ಯ ಮಾಡಿ ಏನನ್ನಾದ್ರೂ ಸಾಧಿಸ್ಬೇಕು ಅನ್ನೋ ಛಲ ಇಟ್ಕೊಂಡೋರು ಅದು ನಿಮ್ಮಿಂದ ಸಾಧ್ಯವಾಗೋದೇ ಇಲ್ಲ. ಅಲ್ಲದೆ ನಿಮ್ಮ ಮೇಲೆ ನಿಮಗೆ ನಂಬಿಕೆನೂ ಇರೋದಿಲ್ಲ. ಇದ್ರ ಪರಿಣಾಮ ನೀವು ಹಣ ಸಂಪಾದನೆ ಮಾಡೋದಕ್ಕೆ ಮುಂದಾದ್ರೂ ಧೈರ್ಯವಿಲ್ಲದೆ ಹೆಜ್ಜೆಯನ್ನ ಹಿಂದೆ ಇಟ್ಬಿಡ್ತೀರಾ. ಆದ್ರಿಂದ ನಕಾರಾತ್ಮಕವಾಗಿ ಚಿಂತನೆ ಮಾಡೋರಿಂದ ದೂರ ಇದ್ಬಿಡಿ. ಇನ್ನು ಕೊನೆದಾಗಿ, ಯಾವ ಕಾರಣಕ್ಕೂ ದುಡ್ಡಿನ ವಿಚಾರದಲ್ಲಿ ಇತರರ ಮೇಲೆ ಡಿಪೆಂಡ್ ಆಗದೆ ದೂರ ಇದ್ಬಿಡಿ. ದುಡ್ಡಿನ ಅವಶ್ಯಕತೆ ಇದ್ರೆ ಅವ್ರು ಸಹಾಯ ಮಾಡ್ತಾರೆ, ಇವ್ರು ಸಹಾಯ ಮಾಡ್ತಾರೆ ಅಂತ ನಿರೀಕ್ಷೆಯನ್ನ ಇಟ್ಕೊಳ್ಬೇಡಿ. ನಿಮ್ಮ ಈ ಗುಣ ನಿಮ್ಮನ್ನ ಆರ್ಥಿಕವಾಗಿ ದುರ್ಬಲಗೊಳಿಸತ್ತೆ. ನಿಮ್ಮ ಖರ್ಚು ವೆಚ್ಚಗಳು ನಿಮ್ಮ ಕೈಯಲ್ಲಿರುವ ದುಡ್ಡಿನಷ್ಟೇ ಸೀಮಿತವಾಗಿರ್ಲಿ. ಬೇರೆಯವರು ದುಡ್ಡು ಕೊಡ್ತಾರೆ ಅನ್ನೋ ಮೈಂಡ್ಸೆಟ್ ಇದ್ದವ್ರಿಗೆ ಹಣ ಉಳಿತಾಯ ಮಾಡೋ ಕಲೆ ಗೊತ್ತಿರೋದಿಲ್ಲ. ಹಾಗೂ ಇದೇ ಗುಣ ಅವರನ್ನ ಸೋಮಾರಿಯನ್ನಾಗಿ ಮಾಡ್ಬಿಡತ್ತೆ. ಆದ್ರಿಂದ ದೂರ ಇದ್ದು ನೀವು ಕಷ್ಟಪಟ್ಟು ದುಡಿಯೋದನ್ನ ಕಲೀರಿ.